ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಲೀಡ್ ಮಾಡಿ ಮುನ್ನಡೆಗೆ ಮುನ್ನಡೆಗೆ ತಂದಿದ್ದಂತ ಅಥವಾ ಏನು ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಒಂದು ಅಲೆಯನ್ನ ಸೃಷ್ಟಿ ಮಾಡಿದಂತ ಮೋದಿಯವರು. ಅಂದ್ರೆ ಯಾವುದೇ ಚುನಾವಣೆ ಆಗ್ಲಿ ಮೋದಿಯವರು ಬರ್ಲಿಲ್ಲ ಅಂದ್ರೆ ಆ ಚುನಾವಣೆಯನ್ನು ಗೆಲ್ಲಿಕ್ಕಾಗಲ್ಲ. ಜಸ್ಟ್ ಮೋದಿಯವರ ಮುಖವನ್ನು ಒಮ್ಮೆ ತೋರಿಸಿದ್ರೆ ಸಾಕು, ಅಲ್ಲಿ ಚುನಾವಣೆ ಗೆಲುವು ಶತಸಿದ್ಧ. ಇಲ್ಲೊಂದು ನಾಯಿಯನ್ನ ನಿಲ್ಸಿದ್ರು ಅಡ್ಡಿ ಇಲ್ಲ, ಒಂದು ಕತ್ತೆಯನ್ನ ನಿಲ್ಸಿದ್ರು ಅಡ್ಡಿ ಇಲ್ಲ, ಅವರಿಗೂ ಕೂಡ ನಮ್ಮ ಮತದಾರರು ಮತವನ್ನ ಕೊಡ್ತಾ ಇದ್ರು ಮೋದಿ ಮುಖವನ್ನ ನೋಡಿ. ಹಾಗಾಗಿ ದೇಶದ ಎಲ್ಲೆಡೆ ಬಿಜೆಪಿ ಗೆಲುವನ್ನ ಸಾಧಿಸ್ತಾ ಬಂತು. ಆದ್ರೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭಾ ಚುನಾವಣೆ ಆಯಿತು ಕರ್ನಾಟಕದಲ್ಲಿ, ಮೊದಲ ಬಾರಿಗೆ ಮೋದಿಯನ್ನ ತಿರಸ್ಕರಿಸಿದ್ರು ಮತದಾರರು. ಎಲ್ಲೆಲ್ಲ ಮೋದಿ ರೋಡ್ ಶೋ ಮಾಡಿದ್ರು ಅಲ್ಲೆಲ್ಲ ಬಿಜೆಪಿ ಸೋಲನ್ನ ಅನುಭವಿಸ್ತು. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲೂ ಕೂಡ ಅದೇ ಮತ್ತೆ ರಿಪೀಟ್ ಆಯ್ತು. ಮೋದಿ ಎಲ್ಲೆಲ್ಲ ಹೋದ್ರು ಅಲ್ಲೆಲ್ಲ ಜನ ಅವರು ಸೋಲಿಸ್ತಾ ಬಂದ್ರು. ಉತ್ತರ ಪ್ರದೇಶದಲ್ಲಿ ಹೀನಾಯವಾಗಿ ಸೋಲನ್ನ ಕಾಣ್ತು. ಯಾಕೆಂದ್ರೆ ಉತ್ತರ ಪ್ರದೇಶ ಅಂದ್ರೆ ಒಂದು ರೀತಿ ಬಿಜೆಪಿಯ ಅಜೆಂಡವನ್ನು ಮುನ್ನಡೆಸ್ತಕ್ಕಂಥ ಏರಿಯಾಗಳವು. ಹಾಗಾಗಿ ಅಲ್ಲಿ ಬಿಜೆಪಿ ಸೋಲ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂತ ಪ್ಲೇಸಲ್ಲೂ ಕೂಡ ಬಿಜೆಪಿ ಅಂತ ಕ್ಷೇತ್ರಗಳಲ್ಲೂ ಹೀನಾಯವಾಗಿ ಸೋಲನ್ನ ಕಾಣ್ತು. ಇಷ್ಟು ವರ್ಷ ಏನಿತ್ತು ಅಂದ್ರೆ ದಕ್ಷಿಣದಲ್ಲಿ ಬಿಜೆಪಿಯನ್ನ ವಿರೋಧಿಸ್ತಾರೆ ಅನ್ನೋ ಮಾತಿತ್ತು. ಆದ್ರೆ ಈ ಬಾರಿ ಉತ್ತರದಲ್ಲೂ ಕೂಡ ಬಿಜೆಪಿ ಸೋಲನ್ನ ಅನುಭವಿಸ್ಬೇಕಾಯ್ತು. ಮಹಾರಾಷ್ಟ್ರದಲ್ಲಿ ಬಿಜೆಪಿಯನ್ನ ಹೊರದಬ್ಬಿದ್ರು, ಹೀನಾಯವಾಗಿ ಸೋಲ್ತು ಮಹಾರಾಷ್ಟ್ರದಲ್ಲಿ ಬಿಜೆಪಿ. ಇದೆಲ್ಲದರ ನಡುವೆ ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ನಂತರ ಕೂಡ, ಅಂದ್ರೆ ಮೊದಲು ಏನಿತ್ತು ಅಂದ್ರೆ ಸಿಂಗಲ್ ಮ್ಯಾನ್, ಅವರೊಬ್ಬರೇ ಮೋದಿ ಏನ್ ಹೇಳ್ತಾರೆ ಅದೇ ಫೈನಲ್. ಆನೆ ಎಲ್ಲಿ ನಡೆಯುತ್ತೆ ಅದನ್ನ ದಾರಿ ಅಂತ ಪರಿಗಣಿಸ್ಬೇಕು. ಆನೆ ಆನೆಗೋಸ್ಕರ ದಾರಿ ಮಾಡ್ಬೇಕಾಗಿಲ್ಲ, ಆನೆ ಯಾವ್ದು ಹೋಗುತ್ತೋ ಅದೇ ದಾರಿ. ಆ ರೀತಿಯಲ್ಲಿ ಮೋದಿ ಎಲ್ಲಿ ಹೋಗ್ತಾರೋ, ಮೋದಿ ಏನ್ ಹೇಳ್ತಾರೋ ಅದೇ ನಿಯಮ. ಮೋದಿ ಹೇಳಿದ್ದನ್ನ ಆರ್ ಎಸ್ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಬಿಜೆಪಿ ನಾಯಕರುಗಳಿರ್ಬೇಕು, ಅದು ಅನ್ ಅನುಸರಿಸಲೇಬೇಕು. ಅದನ್ನ ಬಿಟ್ಟು ಬೇರೆ ದಾರಿ ಇರಲಿಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಗೆ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಮೋದಿಯ ಏನ್ ಹೇಳ್ತಾರೆ ಅದೇ ಫೈನಲ್ ಅನ್ನ ಅಂತ ಬಂದಿದ್ರು. ಹಾಗಾಗಿ ಯಡಿಯೂರಪ್ಪ ಇರ್ಬೋದು, ಇನ್ನು ಹಲವಾರು ನಾಯಕರುಗಳು, ಯಡಿಯೂರಪ್ಪ ಅಂತ ಎಪ್ಪತ್ತೈದು ವರ್ಷ ದಾಟಿದ್ದಂತ ಇವನ್ ಆ ಅಡ್ವಾಣಿಯಿಂದ ಹಿಡಿದು ಪ್ರತಿಯೊಬ್ರು ಕೂಡ ಬಿಜೆಪಿಯಲ್ಲಿ ಸೈಡ್ ಲೈನ್ ಆದ್ರು. ಪ್ರತಿಯೊಬ್ರು ಸೈಡ್ ಲೈನ್ ಆದ್ರು, ಎಲ್ಲರನ್ನು ಕರ್ಕೊಂಡು ಪಕ್ಕಕ್ಕೆ ಕೂರಿಸಿದ್ರು ಬಿಜೆಪಿಯಲ್ಲಿ. ಅಷ್ಟರ ಮಟ್ಟಿಗೆ ಬಿಜೆಪಿಯನ್ನ ಆವರಿಸಿದ್ದು ಮೋದಿಯವರು. ಇಡೀ ದೇಶದಲ್ಲಿ ಒಬ್ಬರೇ ನಾಯಕ ಅಂದ್ರೆ ಅದು ಮೋದಿ ಅನ್ನೋ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರು. ಯಾವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ರಿಸಲ್ಟ್ ಬಂತು, ಸೊ ಆ ರಿಸಲ್ಟ್ ಬಂದ ಕೂಡಲೇ ಆ ಒಂದ್ ರೀತಿ ಎಲ್ಲವೂ ಬದಲಾವಣೆ ಆಯ್ತು. ಏನವ್ರು ಅಂದ್ಕೊಂಡಿದ್ರು ಅದೆಲ್ಲವೂ ಕೂಡ ಬದಲಾಯ್ತಾ ಬಂತು. ಜೊತೆಗೆ ಯಾರನ್ನೆಲ್ಲ ಇವರು ತುಳಿಯಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು, ಅವರೆಲ್ಲರೂ ಕೂಡ ಈಗ ತಿರುಗಿ ಬೀಳುವ ಹಂತಕ್ಕೆ ಬಂದ್ರು, ತಿರುಗಿ ಬೀಳುವ ಹಂತಕ್ಕೆ ಬಂದು ನಿಂತಿದ್ದಾರೆ. ವಸುಂಧರಾ ರಾಜೆಯಿಂದ ಹಿಡಿದು ಯಡಿಯೂರಪ್ಪನವ್ರಿಗೆ ಪ್ರತಿಯೊಬ್ಬರು ಕೂಡ ಅವರಿಗೆ ವಿರುದ್ಧವಾಗಿ ಮಾತನಾಡುವಂತ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಜೊತೆಗೆ ಏನು ಆರ್ ಎಸ್ ಎಸ್ ಇತ್ತು, ಯಾಕೆಂದ್ರೆ ಆ ಬಿಜೆಪಿ ಆರ್ ಎಸ್ ನ ಒಂದು ಮುಖವಾಣಿ ಇದ್ದಾಗೆ ಆರ್ ಎಸ್ ಎಸ್ ಏನ್ ಹೇಳ್ತೋ ಅಂದ್ರೆ ಬಿಜೆಪಿ ನಾಯಕರು ಅನುಸರಿಸಬೇಕಿತ್ತು. ಆದ್ರೆ ಮೋದಿ ಯಾವಾಗ ಪ್ರಚಲಿತಕ್ಕೆ ಬಂದ್ರು, ಯಾವಾಗ ಪ್ರಧಾನಮಂತ್ರಿ ಆದ್ರು, ಯಾವಾಗ ಮುನ್ನೂರು ಸೀಟನ್ನು ನಾನು ಗೆಲ್ಲೋ ತಾಕತ್ತಿದೆ ಅನ್ನೋ ವಿಷಯ ವಿಚಾರ ಅವರಿಗೆ ತಿಳಿತೋ, ಅಲ್ಲಿಂದ ಮೋದಿ ಅವರ ಪ್ರಭಾವ ಎಷ್ಟು ಮಟ್ಟಿಗೆ ಆಯ್ತು ಅಂದ್ರೆ ಆರ್ ಎಸ್ ಎಸ್ ಮೋದಿ ಅವರ ಮಾತನ್ನ ಕೇಳಬೇಕು, ಮೋದಿ ಅವರ ಮಾತನ್ನ ಕೇಳಲ್ಲ, ಬದಲಾಗಿ ಆರ್ ಎಸ್ ಎಸ್ ಅವರ ಮಾತು ಕೇಳುವಂತ ಸ್ಥಿತಿಗೆ ಬಂತು. ಇದು ನಿಜವಾಗ್ಲೂ ಆರ್ ಎಸ್ ಎಸ್ ನಾಯಕರಿಗೆ ಒಂದು ರೀತಿ ಇರುಸುಮುರುಸಾದ್ರು ಅನಿವಾರ್ಯವಾಗಿ ಅನಿವಾರ್ಯವಾಗಿ ಅದನ್ನ ತಡ್ಕತಾ ಬಂದ್ರು. ಬಟ್ ಈಗೇನಾಗಿದೆ, ಯಾವಾಗ ಮೋದಿ ಅಲೆ ಕಡಿಮೆ ಆಯ್ತು, ಜೊತೆಗೆ ಹಲವಾರು ರಾಜ್ಯಗಳಲ್ಲಿ ಇವತ್ತು ಏನು ಮುಂದೆ ಚುನಾವಣೆ ನಡಬೇಕಾಗಿರ್ತಕ್ಕಂಥ ಜಾರ್ಖಂಡ್ ಇರ್ಬೋದು, ಹರಿಯಾಣ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಇಲ್ಲೆಲ್ಲ ಮೋದಿ ಪ್ರಚಾರಕ್ಕೆ ಬರದೇ ಬೇಡ ಅನ್ನೋ ಈ ಮೆಸೇಜ್ ಅನ್ನ ಆರ್ ಎಸ್ ಎಸ್ಗೆ ಪಾಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಮೋದಿ ಅವರು ಪ್ರಚಾರಕ್ಕೆ ಬರೋದು ಬೇಡ, ಮೋದಿ ಅವರು ಪ್ರಚಾರಕ್ಕೆ ಬಂದ್ರೆ ರಾಹುಲ್ ಗಾಂಧಿ ಅವರು ಪ್ರಚಾರಕ್ಕೆ ಬರ್ತಾರೆ, ರಾಹುಲ್ ಗಾಂಧಿ ಅವರು ಮೋದಿಯ ವಿರುದ್ಧ ಮಾತುಗಳನ್ನ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮೋದಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ತೆಗೆದು ಹೊರಗಡೆ ಇಡ್ತಾರೆ. ಸೊ ಹಾಗಾಗಿ ಜನ ನಮಗೆ ಮತವನ್ನ ಕೊಡಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ರಾಜ್ಯದ ನಾಯಕರುಗಳು ಬಂದಿದ್ದಾರೆ. ಸೊ ಇದೆಲ್ಲವೂ ಆರ್ ಎಸ್ ಎಸ್ ಸೂಕ್ಷ್ಮವಾಗಿ ಗಮನಿಸಿದಂತ ಆರ್ ಎಸ್ ಎಸ್ ಪ್ರಧಾನಮಂತ್ರಿ ಮೋದಿ ಅವರ ಬದಲಾವಣೆಗೆ ಡೇಟ್ ಫಿಕ್ಸ್ ಮಾಡ್ಲಿಕ್ಕೆ ಮುಂದಾಗಿದೆ. ಸೊ ಇದೇ ಮೂವತ್ತೊಂದನೇ ತಾರೀಕು ಅಂದ್ರೆ ಜುಲೈ ಮೂವತ್ತೊಂದಕ್ಕೆ ಕೇರಳದಲ್ಲಿ ಒಂದು ಬೈಠಕ್ ಇದೆ, ಅಲ್ಲಿ ಒಂದು ಸಭೆ ಇದೆ. ಆ ಒಂದು ಸಭೆಯಲ್ಲಿ ಏನು ಆರ್ ಎಸ್ ಎಸ್ ಬಿಜೆಪಿಯ ನಾಯಕರುಗಳ ಸಭೆಯನ್ನ ಕರೆದಿದೆ. ಆರ್ ಎಸ್ ಎಸ್ ಕರೆದಿರ್ತಕ್ಕಂಥ ಸಭೆ ಇದು, ಬಿಜೆಪಿ ಕರೆದಿರ್ತಕ್ಕಂಥ ಸಭೆ ಅಲ್ಲ. ಈ ಒಂದು ಸಭೆಗೆ ಆ ಬಿಜೆಪಿಯ ಪ್ರಮುಖ ನಾಯಕರುಗಳೆಲ್ಲರೂ ಹೋಗ್ಲೇಬೇಕಾಗ್ತದೆ. ಸೊ ಇನ್ಕ್ಲೂಡಿಂಗ್ ಮೋದಿ ಕೂಡ ಹೋಗೇ ಹೋಗ್ತಾರೆ, ಹೋಗ್ಬೇಕಾಗ್ತದೆ. ಆ ಹೋದ ಸಂದರ್ಭದಲ್ಲಿ ಸೋಲಿಗೆ ಏನ್ ಕಾರಣ, ಯಾವ ಕಾರಣಕ್ಕೆ ಬಿಜೆಪಿ ಸೋಲ್ತು ಇಂತಹ, ಯಾಕೆಂದ್ರೆ ನಾ ಚಾರ್ ಸೋ ಪಾರ್ ಅಂತ ಹೇಳ್ಕೊಂತಿರ್ತಾ ಇದ್ದಂತ ಮೋದಿ ಅವರು ಯಾವ ಕಾರಣಕ್ಕೆ ಅಷ್ಟೊಂದು ಹಿನ್ನಡೆಯನ್ನು ಅನುಭವಿಸಿದ್ರು, ಯಾವ ಕಾರಣಕ್ಕೆ ಅಷ್ಟೊಂದು ಹೀನಾಯ ಸೋಲಾಯ್ತು ಬಿಜೆಪಿ? ಅದು ಈಗ ಮತ್ತೆ ಅದರಲ್ಲೂ ಉಪಚುನಾವಣೆಯಲ್ಲಿ ಅಂತೂ ಹೇಳುವಾಗಿಲ್ಲ, ಅಷ್ಟೊಂದು ಹೀನಾಯವಾಗಿ ಸೋತಿದ್ದಾರೆ. ಬದ್ರಿನಾಥ್ ಅಲ್ಲೂ ನೋಡಿ, ಮೊದಲು ಅಯೋಧ್ಯೆಯಲ್ಲಿ ಸೋತಿದ್ರು, ಈಗ ಬದ್ರಿನಾಥ್ ಕೂಡ ಸೋತಿದ್ದಾರೆ. ಅಯೋಧ್ಯೆ ಸೋಲಾಯ್ತು, ಬದ್ರಿನಾಥ್ ಸೋಲಾಯ್ತು, ಇವೆಲ್ಲವೂ ಕೂಡ ಭಾರತೀಯ ಜನತಾ ಪಕ್ಷದ ಅಜೆಂಡೆ ಇರ್ತಕ್ಕಂಥದ್ದು. ಅಂತಹ ಕ್ಷೇತ್ರಗಳಲ್ಲಿ ಇವರು ಸೋತ್ರೆ ಇನ್ನೆಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ? ಮುಂದಿನ ಚುನಾವಣೆಯನ್ನ ಮೋದಿ ಅವರ ಹೆಸರಲ್ಲಿ ಮೋದಿ ಅವರ ಮುಖವನ್ನ ಇಟ್ಕೊಂಡು ಹೋದ್ರೆ ಹೀನಾಯವಾಗಿ ನಾವು ಸೋಲ್ತೇವೆ ಅನ್ನೋ ತೀರ್ಮಾನಕ್ಕೆ ಆರ್ ಎಸ್ ಎಸ್ ಬಂದಿದೆ. ಸೊ ಹಾಗಾಗಿ ಮೋದಿ ಅವರಿಗೆ ಖಡಕ್ ಎಚ್ಚರಿಕೆಯನ್ನ ಕೊಡ್ತಾ ಇದೆ, ನೀವು ರಿಸೈನ್ ಮಾಡಿ, ಅಧಿಕಾರವನ್ನ ಬಿಟ್ಕೊಡಿ. ಜೊತೆಗೆ ವೈ ಎಸ್ ಫ್ಯಾಕ್ಟರ್ ಕೂಡ ಮುಂದಿಡ್ತಾ ಇದೆ. ಅಡ್ವಾಣಿ ಅಂತ ಅಡ್ವಾಣಿ ಅವರನ್ನ ಇಡೀ ದೇಶದಲ್ಲಿ ರಥಯಾತ್ರೆ ಮಾಡುವ ಮುಖಾಂತರ ಭಾರತೀಯ ಜನತಾ ಪಕ್ಷವನ್ನ ಕಟ್ಟಿದ್ದಂತ ನಾಯಕ ಅಡ್ವಾಣಿ, ಅಂತ ಅಡ್ವಾಣಿ ಅವರನ್ನ ಪಕ್ಕಕ್ಕೆ ಸರಿಸಿದೆ. ಕಾರಣ ಏನಂತ ಅಂದ್ರೆ ವಯಸ್ ಫ್ಯಾಕ್ಟರ್. ಅವತ್ತು ಕೂಡ ಏಜ್ ಫ್ಯಾಕ್ಟರ್ ಇಟ್ಟು ಅವರನ್ನ ಪಕ್ಕಕ್ಕಿಟ್ರು. ಪ್ರಧಾನಮಂತ್ರಿ ಆಗ್ಲಿಕ್ಕೋಸ್ಕರನೇ ಕಾಯ್ತಾ ಕೂತಿದ್ದಂತ ಅಡ್ವಾಣಿ ಅವರನ್ನ ಪಕ್ಕಕ್ಕಿಟ್ಟು ಮೋದಿ ಅವ್ರನ್ನ ಕರ್ಕೊಂಡ್ಬಂದ ಅವತ್ತು ಆರ್ ಎಸ್ ಎಸ್ ಪ್ರಧಾನಮಂತ್ರಿಯಾಗಿ ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕೂರಿಸಿತ್ತು. ಸೊ ಈಗ ಅದೇ ಕೆಲಸವನ್ನ ಆರ್ ಎಸ್ ಎಸ್ ಮಾಡ್ಲಿಕ್ಕೆ ಮುಂದಾಗಿದೆ. ಮೋದಿ ಅವರನ್ನ ಪಕ್ಕಕ್ಕಿಟ್ಟು ಆ ಜಾಗಕ್ಕೆ ನಿತಿನ್ ಗಡ್ಕರಿ ಅವ್ರನ್ನ, ಹೆದ್ದಾರಿ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವ್ರನ್ನ, ನಾಗಪುರ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ನಿತಿನ್ ಗಡ್ಕರಿ ಅವ್ರನ್ನ ಕರೆದು ಕರ್ಕೊಂಡ್ಬಂದು ಕೂರಿಸ್ಲಿಕ್ಕೆ ಮುಂದಾಗಿದೆ ಆರ್ ಎಸ್ ಎಸ್ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, ಏನ್ ಉಪಚುನಾವಣೆ ನಡೀತು, ಆ ಉಪಚುನಾವಣೆಯಲ್ಲಿ ಬಿಜೆಪಿ ಯಾವಾಗ ಹೀನಾಯವಾಗಿ ಸೋಲ್ ಕಾಣ್ತೋ, ಎಲ್ಲೆಲ್ಲಿ ಗೆಲ್ಲೋ ಕ್ಷೇತ್ರಗಳಲ್ಲಿ ಪುನಃ ಸೋಲ್ತೋ, ಇದು ಆರ್ ಎಸ್ ಎಸ್ಗೆ ನಿಜವಾಗ್ಲೂ ಟೆನ್ಷನ್ ತರಿಸಿದೆ. ಮುಂದಿನ ಚುನಾವಣೆ ಏನೀಗ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆಗಳಿದ್ದಾವೆ, ವಿಧಾನಸಭಾ ಚುನಾವಣೆಗೆ ಮೋದಿ ನಾಯಕತ್ವದಲ್ಲಿ ಚುನಾವಣೆಗೆ ಹೋಗಿದ್ದೆ ಆದ್ರೆ, ಮೋದಿ ಫೇಸ್ ಇಟ್ಕೊಂಡು ನಾವು ಚುನಾವಣೆಯನ್ನು ಫೇಸ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಸೋಲನ್ನು ಅನುಭವಿಸ್ಬೇಕಾಗ್ತೇವೆ ಆಗ್ತದೆ ಅನ್ನೋ ಸತ್ಯ ಈಗ ಆರ್ ಎಸ್ ಎಸ್ಗೆ ತಿಳಿದಿದೆ. ಸೊ ಹಾಗಾಗಿ ನಿತಿನ್ ಗಡ್ಕರಿ ಅವ್ರನ್ನ ಮುಂದಿಡ್ತಾ ಇದೆ. ನಿತಿನ್ ಗಡ್ ಅಂದ್ರೆ ಏನು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅವರನ್ನ ಆ ಪ್ರಧಾನಮಂತ್ರಿ ಮಾಡಬೇಕು ಅಂತ ಬಿಜೆಪಿ ಅನ್ಕೊಂಡಿತ್ತು, ಸರಿ ಆರ್ ಎಸ್ ಎಸ್ ಅನ್ಕೊಂಡಿತ್ತು, ಅದನ್ನೇ ಕಾಯ್ತಾ ಇದ್ದಂತ ಮೋದಿ ಅವರು ಅವರನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ರು. ಜೊತೆಗೆ ಏನು ನಿತಿನ್ ಗಡ್ಕರಿ ಅವರಿಗೆ ಈ ಬಾರಿ ಬಿ ಫಾರ್ಮ್ ಕೊಡ್ಲಿಕ್ಕೆ ಲೇಟ್ ಮಾಡಿದ್ರು. ಅದಂತ ಸೀನಿಯರ್ ಮೋಸ್ಟ್ ಲೀಡರ್, ಪ್ರಧಾನಮಂತ್ರಿ ಹುದ್ದೆಗೆ ಇರ್ತಕ್ಕಂಥ ಅರ್ಹತೆ ಇರ್ತಕ್ಕಂಥ ನಿತಿನ್ ಗಡ್ಕರಿ ಅವರಿಗೆ ಬಿ ಫಾರಂ ಕೊಡ್ಲಿಕ್ಕೆ ತಡ ಮಾಡಿದ್ರು ಬಿಜೆಪಿಯಲ್ಲಿ. ಕಾರಣ ಏನಂದ್ರೆ ಇದೆ, ನಿತಿನ್ ಗಡ್ಕರಿ ಅವ್ರನ್ನ ಮೊದಲಿಂದ ಆರ್ ಎಸ್ ಎಸ್ ಹೇಳ್ತಾ ಇತ್ತು, ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಮುಂದಿನ ಚುನಾವಣೆಯಲ್ಲಿ ಅಂತ. ಈ ಕಾರಣಕ್ಕೆ ಅಲ್ಲಿ ಅವರಿಗೆ ಬಿ ಫಾರಂ ಕೊಡ್ಲಿಕ್ಕೆ ಕೂಡ ಲೇಟ್ ಮಾಡಿದ್ರು. ಆದ್ರೆ ಈಗ ಆರ್ ಎಸ್ ಎಸ್ ಖಂಡಿತವಾಗಲೂ ನೀವು ಹುದ್ದೆಯನ್ನ ತ್ಯಜಿಸಬೇಕು, ಜೊತೆಗೆ ನಿಮಗೆ ವಯಸ್ಸು ಕೂಡ ಆಗಿದೆ, ನೀವು ಬೇರೆ ಕಾರಣಗಳನ್ನು ಬಿಟ್ಬಿಡಿ, ವಯಸ್ಸು ಕಾರಣದಿಂದಾಗಿ ನೀವು ಪ್ರಧಾನಮಂತ್ರಿ ಹುದ್ದೆಯನ್ನ ತ್ಯಜಿಸಬೇಕು. ಅಡ್ವಾಣಿ ಸೇರಿದಂತೆ ಹಲವಾರು ನಾಯಕರು ಈ ನಮ್ಮ ನಿಯಮಕ್ಕೆ ಒಳಪಟ್ಟಿದ್ದಾರೆ, ಸೊ ನೀವು ಕೂಡ ಬೇರೆ ಅಲ್ಲ. ಹಾಗಾಗಿ ಈಗ ನಾವು ಏನು ನಿತಿನ್ ಗಡ್ಕರಿ ಅವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಮಾಡ್ಲಿಕ್ಕೆ ತೀರ್ಮಾನವನ್ನು ಮಾಡಿದ್ದೇವೆ, ನೀವು ಜಾಗವನ್ನ ಬಿಡಿ, ಸೈಡ್ ಬಿಡಿ ಅಂತ ಕೇಳೋ ಮಟ್ಟಕ್ಕೆ ಆರ್ ಎಸ್ ಎಸ್ ಬಂದಿದೆ. ಸೊ ಇದೇ ಜೂನ್ ಜುಲೈ ಮೂವತ್ತೊಂದಕ್ಕೆ ನಡೀತಕ್ಕಂಥ ಸಭೆಯಲ್ಲಿ ಮೋದಿಯ ಭವಿಷ್ಯ ನಿರ್ಧಾರ ಆಗುತ್ತೆ. ಮೋದಿಯವರ ಭವಿಷ್ಯ ಏನಿದೆ ಭವಿಷ್ಯ ಅದು ಖಂಡಿತವಾಗ್ಲೂ ಅಲ್ಲಿ ನಿರ್ಧಾರ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಮೋದಿ ಇಲ್ಲದೆ ಬಿಜೆಪಿಯನ್ನ ನಿಜವಾಗ್ಲೂ ಮೇಲೆತ್ತಲಿಕ್ಕೆ ಸಾಧ್ಯನಾ? ಬಿಜೆಪಿ ಏನೀಗ ಸೋಲ್ತಾ ಇದೆ, ಈ ಸೋಲಿಂದ ಹೊರಗಡೆ ಕರ್ಕೊಂಡ್ ಬರ್ಲಿಕ್ಕೆ ನಿತಿನ್ ಗಡ್ಕರಿ ಅವ್ರ ಕೈಲಿ ಸಾಧ್ಯನಾ? ನಿತಿನ್ ಗಡ್ಕರಿ ಅವರು ಆ ಪ್ರಧಾನಮಂತ್ರಿ ಆದ್ರೆ ಅಮಿತ್ ಶಾ ಸಹಕಾರವನ್ನು ನೀಡ್ತಾರ? ಯಾಕೆಂದ್ರೆ ಅಮಿತ್ ಶಾ ಕೂಡ ಆ ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಪ್ರಧಾನಮಂತ್ರಿ ಹುದ್ದೆ ಮೇಲೆ. ಸೊ ಅವ್ರು ಸಹಕಾರವನ್ನು ನೀಡ್ತಾರ? ರಾಷ್ಟ್ರೀಯ ಅಧ್ಯಕ್ಷರು ಸಹಕಾರವನ್ನು ನೀಡ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.